ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು ಕಡೆ ಇಪ್ಪತ್ತ್ಮೂರ ಇದೆ ಬಂತಾ?
ಅಯ್ಯೋ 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 ದೇವರೇ.
ಆನೆಗಳು ದಾಳಿ ಮಾಡೋದು ನಾವು ಎದುರು ಬದುರಾದಾಗ, ಅದಕ್ಕೆ ಎದುರಿ ಸಿಕ್ಕಿದಾಗ ಅದು ಗಾಬರಿಯಾಗಿ ನಾವು ಏನು ಮನುಷ್ಯರು ಏ ಸೈಡಿಗಿರು ಮರ ಅಂತ ದೂಕ್ತೀವಲ್ಲ, ಹಾಗೆ ಅದು ಸೊಂಡ್ಲಲ್ಲಿ ದೂಕೋದು.
ಹಾಂ,
ನಾಲ್ಕು ಐದು ಸಾವಿರ ಕೆ ಜಿದು ಒಂದು ಆನೆ, ನಲವತ್ತೈದು ಅರವತ್ತು ಕೆ ಜಿ ಒಬ್ಬ ಮನುಷ್ಯನ ಮನುಷ್ಯ ಅದಕ್ಕೆ ಒಂದು ಇಲಿ ಸಮಾನ.
ಹೌದೌದು.
ಅದು ಸೊಂಡ್ಲಲ್ಲಿ ಹಿಂಗೆ ದೂಕ್ತದೆ ಸೈಡಿಗೆ ಹೋಗುವಂತ, ಹಾರಿ ಬಿದ್ದು ಸತ್ತೋಗ್ತಾರೆ.
ಹಾಂ.
ಆದ್ರೆ ಬೇರೆ ತರ ಉಂಟು, ದೂಕಿ ಮತ್ತೆ ತಲೆ ಮೇಲೆ ಕಾಲಿಟ್ಟು ತುಣಿಯೋದು, ಇಲ್ಲ ಕೋರೆಯಿಂದ ಎದೆಗೆ ಹೊಡೆಯೋದು, ಅದು ಬೇಕು ಅಂತ ಸಾಯಿಸ.
ಆನೆ ಬೋರ್ಡ್ ಮುಂದೆನೆ ಹೋಯ್ತು.
ಇಲ್ಲೇ ಇಲ್ಲೇ ಹೋಯ್ತಲ್ರಿ ಮಲ್ಸೋರ್ದಲ್ಲಿ ಆನೆ, ಮೂರು ಆನೆ ಇಲ್ಲಿ ನಮ್ಮನೆಗೆ, ನಮ್ಮನೆ ರೋಡಿಂದ ಕಾಸರಳ್ಳಿ ರೂಟಿಗೆ ಹೋಯ್ತು. ಇಲ್ಲೇ ಮೇನ್ ರೋಡಲ್ಲಿ, ಇಲ್ಲೇ ಇಲ್ಲೇ ಇದೆಯಲ್ಲ ವಿಡಿಯೋ ಮಾಡ್ತಾರೆ. ನೀವು ಮತ್ತೆ.
ಕಾಸರಳ್ಳಿಯವರಿಗೆ ಫೋನ್ ಮಾಡಿ, ಕಾಸರಳ್ಳಿಯವರಿಗೆ.